ಕಲರ್ಸ್ ಕನ್ನಡದಲ್ಲಿ ಟಾಪ್ ಆಗಿ ಬರ್ತಾರಂಥ ಸೀರಿಯಲ್ ಅಂದರೆ ಅದು ಭಾಗ್ಯಲಕ್ಷ್ಮಿ ಸೀರಿಯಲ್ ಅಂತ ಕೂಡ ಹೇಳ್ಬೋದು. ಭಾಗ್ಯಲಕ್ಷ್ಮಿ ಸೀರಿಯಲ್ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಿರುವಂಥ ಒಂದು ಅತ್ಯದ್ಭುತವಾದ ಸೀರಿಯಲ್ ಆಗಿದೆ. ಇನ್ನು ಇದೇ ಸಂದರ್ಭದಲ್ಲಿ ಈ ಸೀರಿಯಲ್ನಲ್ಲಿ ಸುನಂದ ಅವರು ಇನ್ನಿಲ್ಲವಾಗಿದ್ದಾರೆ ಅಂತಲೇ ಹೇಳ್ಬೋದು. ಅದು ಸುನಂದ ಅವರಿಗೆ ಹಾಗಾದ್ರೆ ನಿಜಕ್ಕೂ ಆಗಿದ್ದೇನೋ, ಅವ್ರ ಆರೋಗ್ಯದ ಸಮಸ್ಯೆ ಆಗಿ ಹೋಗಿತ್ತಾ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಭಾಗ್ಯಳಿಗೆ ಧೈರ್ಯವಾಗಿ ಹಾಗೆ ತಾಂಡವ ವಿರುದ್ಧವಾಗಿ ನಿಂತು ಸುನಂದ ಸಾಕಷ್ಟು ಹೋರಾಟವನ್ನು ಕೂಡ ಮಾಡಿದ್ಲು. ಆದರೆ ಈ ಪಾತ್ರದಲ್ಲಿ ಈಗ ಸದ್ಯಕ್ಕೆ ಸುನಂದ ಅವರಿಗೆ ಸೋಲಾಗಿದೆ ಅಂತಲೇ ಹೇಳ್ಬೋದು. ಏಕೆಂದರೆ ತಾಂಡವ್ ಬೈದು ಮನೆಯಿಂದ ಆಚೆ ಕಳಿಸಿದ್ದಾನೆ. ಎಷ್ಟು ದಿನ ಕಳ್ಳಿನ ಮನೇಲಿ ಕೂತ್ಕೊಂಡು ತಿಂತಿರಲ್ಲ, ನಾಚಿಕೆ ಆಗೋದಿಲ್ವ ಅಂತ ಹೇಳಿ ಸುನಂದಗೆ ಅವಮಾನ ಮಾಡಿ ಕಳಿಸ್ತಾನೆ. ಇದು ಒಂದು ಪಾತ್ರದ ಕಥೆಯಾಗಿದೆ ಅಷ್ಟೇ. ಆದರೆ ನಿಜವಾಗ್ಲೂ ಸುನೀತಾ ಶೆಟ್ಟಿ ಅವರು ಸೀರೆಯಿಂದ ಹೊರಬರೋದಕ್ಕೆ ಮುಖ್ಯ ಕಾರಣ ಏನಪ್ಪ ಅಂತಂದರೆ ಅವರ ವೈಯಕ್ತಿಕ ಜೀವನ. ಅಂದರೆ ಅವರ ಮಗಳಿಗೆ ಅಮೆರಿಕಕ್ಕೆ ಕೊಟ್ಟು ಮದುವೆ ಮಾಡಿದ್ದಾರೆ. ಅವರಿಗೆ ನೋಡಲು ಸಾಕಷ್ಟು ವರ್ಷಗಳಿಂದ ಆಗಲು ಸಾಧ್ಯವಾಗಿಲ್ಲ. ಸೀರಿಯಲ್ಗಳು ಮತ್ತು ಸಿನಿಮಾಗಳಲ್ಲಿ ಬ್ಯುಸಿಯಾಗಿರುವಂಥ ಸುನೀತಾ ಶೆಟ್ಟಿ ಅವರು ವಿಷ್ಣುವರ್ಧನ್ ಅವರ ಸಿನಿಮಾ ಕಾಲದಿಂದ ಕೂಡ ಬಂದಂಥವರು. ಸೂರ್ಯವಂಶದಲ್ಲೂ ಕೂಡ ಆಗ ಭಾಳ ದೊಡ್ಡ ಪಾತ್ರವನ್ನು ಮಾಡಿ ನಿಭಾಯಿಸಿದಂಥವರು, ಅಂದರೆ ವಿಷ್ಣುವರ್ಧನ್ ಅತ್ತಿಗೆಯಾಗಿ. ಇಂಥ ಸುನೀತಾ ಶೆಟ್ಟಿ ಅವರು ತಮ್ಮ ಮಗಳನ್ನು ನೋಡಲು ಹಾಗೆ ಅಲ್ಲೇ ಅಮೆರಿಕದಲ್ಲಿ ಸೆಟಲ್ ಆಗಲು ಅಂತ ಹೊರಟಿದ್ದಾರೆ ಅಂತ ಹೇಳಲಾಗಿದೆ. ಹೌದು, ಸದ್ಯಕ್ಕೆ 6 ತಿಂಗಳ ಕಾಲ ವೀಸಾವನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ಅವರು ಬರಲೂಬಹುದು, ಅಲ್ಲೇ ಉಳಿಲೂಬಹುದು.